ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ನಿಜಕ್ಕೂ ಅಚ್ಚರಿಯನ್ನುಂಟು ಮಾಡುತ್ತೆ. ಜಗತ್ತಿನ ಸೃಷ್ಟಿಕರ್ತ, ತ್ರಿಲೋಕಪಾಲ, ಹಾಲಾಹಲವನ್ನುಂಡು ವಿಷಕಂಠನಾದ ಗಂಗಾಧರ, ಹೀಗೆ ಶಿವನಿಗೆ ಒಂದಲ್ಲ ಎರಡಲ್ಲ ಹಲವು ನಾಮಾಧೇಯಗಳು. ಇಡೀ ಜಗತ್ತೇ ಶಿವನ ಆರಾಧನೆಯನ್ನ ಮಾಡುತ್ತೆ. ಶಿವನಿಗೆ ಮೀಸಲಾದ ಹಲವಾರು ದೇವಾಲಯಗಳು, ಪುಣ್ಯಕ್ಷೇತ್ರಗಳನ್ನು ದೇಶದ ಮೂಲೆ ಮೂಲೆಗಳಲ್ಲಿ ವಿಶೇಷವಾಗಿ ಕಾಣಬಹುದು. ದೇವಾಲಯಗಳಲ್ಲಿ ಶಿವನ ವಿಗ್ರಹ, ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿ ಪೂಜಿಸಲಾಗೋದನ್ನು ನೋಡಿದ್ದೇವೆ. ಆದರೆ ದಕ್ಷಿಣ ಭಾರತದಲ್ಲಿ ಒಂದು ಅಪರೂಪವಾದ ಶಿವನ ಆಲಯ ಇದೆ. ಇಲ್ಲಿ ಮಹಾಶಿವ ತಲೆ ಕೆಳಗಾಗಿ, ಅಂದರೆ ಶೀರ್ಷಾಸನ ಹಾಕಿರುವ ಸ್ಥಿತಿಯಲ್ಲೇ ಪೂಜಿಸಲಾಗುತ್ತಿರುವ ಮೂರ್ತಿ ಇದೆ. ಬನ್ನಿ ಹಾಗಿದ್ರೆ ಆ ಮೂಲ ಮೂರ್ತಿಯನ್ನ ಯಾಕಾಗಿ ಆ ರೀತಿಯಲ್ಲಿ ಪೂಜಿಸಲಾಗ್ತಿದೆ, ಏನದರ ಪೌರಾಣಿಕ ಇತಿಹಾಸ, ಆ ದೇವಾಲಯ ಇರೋದಾದ್ರೂ ಎಲ್ಲಿ, ಏನದರ ವಿಶೇಷತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದೇವಾಲಯದಲ್ಲಿ ಶಿವನ ತಲೆಯು ಭೂಮಿಯ ಕಡೆ ಮುಖ ಮಾಡಿದ್ರೆ ಆತನ ಪಾದಗಳು ಆಕಾಶದ ಕಡೆಗಿವೆ. ಈ ಮೂರ್ತಿಯು ಸಾಲಿಗ್ರಾಮ ಶಿಲೆಯಿಂದ ಸ್ವಯಂಭುವಾದದ್ದು ಅನ್ನೋದು ಪುರಾತನ ದಾಖಲೆಗಳ ಮಾಹಿತಿ. ದೇವಾಲಯ ನೋಡೋಕೆ ಚಿಕ್ಕದಾಗಿದ್ರೂ ಇದರ ಇತಿಹಾಸ ಮಾತ್ರ ಅಪಾರವಾದದ್ದು. ಕೇವಲ ಶೀರ್ಷಾಸನ ಭಂಗಿಯಲ್ಲಿರುವ ಶಿವನ ಮೂರ್ತಿ ಮಾತ್ರವಲ್ಲ, ಈ ಮೂರ್ತಿಯ ಪಕ್ಕದಲ್ಲೇ ತಾಯಿ ಪಾರ್ವತಿ ದೇವಿಯು ತನ್ನ ಪುಟ್ಟ ಮಗುವನ್ನ ಮಡಿಲಲ್ಲಿ ತೂಗುತ್ತಿರುವುದು ಈ ಸ್ಥಳದ ಹಿರಿಮೆಯನ್ನ ಮತ್ತಷ್ಟು ಹಿಮ್ಮಡಿಗೊಳಿಸುತ್ತೆ. ಒಂದ್ ಕಡೆ ಶಿವ, ಮತ್ತೊಂದು ಕಡೆ ಶಕ್ತಿ ನೆಲೆಸಿರೋದ್ರಿಂದ ಈ ದೇವಾಲಯಕ್ಕೆ ಶಕ್ತೇಶ್ವರ ಅನ್ನೋ ಹೆಸರು ಬಂದಿದೆ. ಈ ಪುಣ್ಯಕ್ಷೇತ್ರವಿರುವುದು ಆಂಧ್ರ ಪ್ರದೇಶದ ಭೀಮಾವರಂನ ಯನಮದೂರು ಎಂಬಲ್ಲಿ. ಈ ದೇವಾಲಯದ ಹೊರಗೆ ಪರಮ ಪವಿತ್ರವಾದ, ಇಂದಿಗೂ ರಹಸ್ಯವನ್ನೇ ಹೊತ್ತು ಪ್ರಶಾಂತವಾಗಿರುವ ಕಲ್ಯಾಣಿ ಇದೆ. ಈ ದೇವಾಲಯದ ರಹಸ್ಯವನ್ನ ಕಣ್ತುಂಬಿಕೊಳ್ಳಲು ದೇಶದ ಹಲವು ಭಾಗಗಳಿಂದ ಭಕ್ತರ ದಂಡೆ ಹರಿದು ಬರುತ್ತೆ. ಇಂದಿಗೂ ಭೇದಿಸಲಾಗದ ಹಲವಾರು ಚಮತ್ಕಾರಗಳನ್ನ ಭಕ್ತಾದಿಗಳು ಅನುಭವಿಸಿದ್ದಾರೆ. ಲಕ್ಷಾಂತರ ಮಂದಿ ಕೃತಾರ್ಥರಾಗಿದ್ದಾರೆ. ಇಂದಿಗೂ ಈ ಸ್ಥಳವೆಂದರೆ ಸಕಲ ಕಷ್ಟಗಳನ್ನು ಪರಿಹರಿಸುವ ಪವಿತ್ರ ಪುಣ್ಯ ಸ್ಥಳವೆಂದೇ ಪ್ರಸಿದ್ಧವಾಗಿದೆ. ಈ ದೇವಾಲಯದ ಹಿನ್ನೆಲೆ ನೋಡೋದಾದ್ರೆ, ಈ ಊರಿಗೆ ಯನಮದೂರು ಎಂಬ ಹೆಸರು ಬರಲು ಕಾರಣ ಹಿಂದೆ ಶಂಭೂರ ಎಂಬ ರಾಕ್ಷಸನು ಶಿವನನ್ನ ತಪಸ್ಸಿನಿಂದ ಒಲಿಸಿಕೊಂಡು ತನಗೆ ಯಮಧರ್ಮನಿಂದ ಮಾತ್ರ ಮರಣ ಸಂಭವಿಸಬೇಕು ಎಂಬ ವರವನ್ನ ಪಡೆದುಕೊಳ್ತಾನೆ. ವರ ಪಡೆದ ನಂತರ ಈ ರಾಕ್ಷಸ ಅಹಂಕಾರದಿಂದ ಹಲವಾರು ಋಷಿ ಮುನಿಗಳಿಗೆ ಉಪಟಳವನ್ನ ನೀಡಲು ಪ್ರಾರಂಭಿಸ್ತಾನೆ. ಋಷಿ ಮುನಿಗಳು ಯಮಧರ್ಮರಾಯನಿಗೆ ಈ ರಾಕ್ಷಸನನ್ನ ಸಂಹರಿಸಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಈ ಮೂಲಕ ಯಮಧರ್ಮ ರಾಕ್ಷಸರ ಮೇಲೆ ಯುದ್ಧವನ್ನ ಸಾರ್ತಾನೆ. ಯುದ್ಧದಲ್ಲಿ ಯಮಧರ್ಮ ಸೋಲು ಅನುಭವಿಸ್ತಾನೆ. ಹಲವಾರು ಬಾರಿ ಆತನ ಮೇಲೆ ಯುದ್ಧ ಮಾಡಿದರೂ ಕೂಡ ಆತನನ್ನ ಸೋಲಿಸಲು ಸಾಧ್ಯವಾಗೋದಿಲ್ಲ.
ಕೊನೆಗೆ ಬೇಸತ್ತು ಯಮಧರ್ಮ ಶಿವನನ್ನ ಸಹಾಯಕ್ಕಾಗಿ ಯಾಚಿಸ್ತಾನೆ. ಭೂಲೋಕದಲ್ಲಿ ಈ ಘಟನೆ ನಡೆಯುವ ಸಮಯದಲ್ಲಿ ಶಿವನು ಕೈಲಾಸದಲ್ಲಿ ಶೀರ್ಷಾಸನ ಭಂಗಿಯಲ್ಲಿ ಧ್ಯಾನ ಮಗ್ನನಾಗಿರ್ತಾನೆ. ಎಷ್ಟು ಹೊತ್ತಾದರೂ ಶಿವನು ಯಮನ ಮುಂದೆ ಪ್ರತ್ಯಕ್ಷವಾಗೋದಿಲ್ಲ. ಇದನ್ನ ಮನಗಂಡ ಪಾರ್ವತಿ ದೇವಿಯು ತನ್ನ ಶಕ್ತಿಯಿಂದ ಧ್ಯಾನ ಸ್ಥಿತಿಯಲ್ಲಿದ್ದ ಶಿವನನ್ನ ಭೂಮಿಗೆ ಕರೆತರ್ತಾಳೆ. ರಾಕ್ಷಸನ ಸಂಹಾರಕ್ಕಾಗಿ ಯಮನಿಗೆ ವಿಶೇಷ ಅಸ್ತ್ರವೊಂದನ್ನ ನೀಡ್ತಾಳೆ. ಈ ಅಸ್ತ್ರದಿಂದ ಯಮನು ರಾಕ್ಷಸನ ಸಂಹರಿಸ್ತಾನೆ. ನಂತರ ಶಿವನು ಧ್ಯಾನಸ್ಥ ಸ್ಥಿತಿಯಲ್ಲೇ ಇದೇ ಸ್ಥಳದಲ್ಲಿ ನೆಲೆಸ್ತಾನೆ. ಶಿವನ ರಕ್ಷಣೆಗಾಗಿ ಪಾರ್ವತಿ ದೇವಿಯು ಕೂಡ ತನ್ನ 3 ತಿಂಗಳ ಪುತ್ರ ಕಾರ್ತಿಕೇಯನೊಂದಿಗೆ ಇಲ್ಲೇ ನೆಲೆ ನಿಲ್ತಾಳೆ. ಯಮನ ಭಕ್ತಿಗೆ ಮೆಚ್ಚಿದ ಶಿವ ಯಮನಿಗೆ ವರ ನೀಡ್ತಾನೆ. ನಿನ್ನಲ್ಲಿಗೆ ಸಂಕಷ್ಟದಿಂದ ಬರುವವರಿಗೆ ನಾನು ಪರಿಹಾರವನ್ನ ನೀಡ್ತೇನೆ, ಅವರ ಸಕಲ ಕಷ್ಟಗಳನ್ನ ಈಡೇರಿಸ್ತೇನೆ, ಕೈಲಾಸದಂತೆಯೇ ಈ ಭೂಮಿ ಕೂಡ ಪವಿತ್ರವಾಗಲಿ ಅಂತ ಆಶೀರ್ವದಿಸ್ತಾನೆ. ಅಲ್ಲದೆ ಶಂಭೂರ ರಾಕ್ಷಸನು ಈ ಸ್ಥಳದಲ್ಲಿ ಆರ್ಭಟಿಸಿ ಮೆರೆದಿದ್ದರಿಂದ ಅವನ ರಕ್ತದಿಂದಲೂ ರಾಕ್ಷಸರು ಉದ್ಭವಿಸ್ತಿದ್ರು. ಹಾಗಾಗಿ ಇಲ್ಲಿ ಸಾಕ್ಷಾತ್ ಶಿವನೇ ಶೀರ್ಷಾಸನ ಭಂಗಿಯಲ್ಲಿ ಈ ಸ್ಥಳವನ್ನ ಕಾಪಾಡ್ತಿದ್ದಾನೆಂದು ಸ್ಥಳ ಮಹಿಮೆ ಹೇಳುತ್ತೆ. ಸಾವಿರಾರು ವರ್ಷಗಳು ತಪಸ್ಸಾಚರಿಸಿದ ಯಮ ನಂತರ ಯಮಲೋಕಕ್ಕೆ ಇಲ್ಲಿಂದಲೇ ತೆರಳಿದನೆಂದು ಪುರಾಣ ಕಥೆ ಹೇಳುತ್ತೆ. ಇದಿಷ್ಟೇ ಅಲ್ಲದೆ ಪುರಾಣಗಳ ಪ್ರಕಾರ ನೋಡೋದಾದ್ರೆ ಕವಿ ಕಾಳಿದಾಸ ರಚಿಸಿರೋ ಕುಮಾರ ಸಂಭವಂನಲ್ಲಿ ಯನಮದೂರಿನಲ್ಲಿರುವ ಶಕ್ತೇಶ್ವರನ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಜೊತೆಗೆ ಭೋಜರಾಜರು ಕೂಡ ಈ ಪ್ರಾಂತ್ಯಕ್ಕೆ ಬಂದು ಪೂಜೆಯನ್ನ ನೆರವೇರಿಸಿದರು ಅಂತ ಸ್ಥಳ ಪುರಾಣಗಳು ಹೇಳ್ತವೆ. ಈ ದೇಗುಲದ ಕಲ್ಯಾಣಿಯನ್ನ ಶಕ್ತಿಗುಂಡಂ ಅಂತ ಕರೀತಾರೆ. ಎರಡು ಸರ್ಪಗಳು ಕಾವಲಿರುವ ಈ ಕೆರೆಗೆ ಗಂಗಾಮಾತೆ ಗುಪ್ತಗಾಮಿನಿಯಾಗಿ ಹರಿದು ಬರ್ತಿದ್ದಾಳೆ ಎಂಬ ಐತಿಹ್ಯ ಕೂಡ ಇದೆ. ಹಾಗಾಗಿ ಈ ನೀರನ್ನ ಮಾತ್ರ ಸ್ವಾಮಿಯ ಅಭಿಷೇಕಕ್ಕೆ ಬಳಸಲಾಗ್ತಿದೆ. ಇನ್ನು ಮತ್ತೊಂದು ಪುರಾಣದ ಪ್ರಕಾರ ಯಮುದಿ ಚಿತ್ರಗುಪ್ತನ ಮೂಲಕ ಶಂಬಿರುವಿನ ವಯಸ್ಸನ್ನ ಲೆಕ್ಕ ಹಾಕ್ತಾಳೆ. ಶಂಬಿರುವಿನ ಆಯಸ್ಸು ಕ್ಷೀಣಿಸ್ತಿದೆ, ಹಾಗಾಗಿ ಆ ರಾಕ್ಷಸನನ್ನ ಸಂಹರಿಸಬೇಕಾಗಿದೆ. ಅವನನ್ನ ಸಂಹರಿಸೋದಕ್ಕೆ ಈ ಕೂಡಲೇ ಶಿವನ ಅನುಮತಿ ಬೇಕು ಎಂದು ಯಮ ಹೇಳ್ತಾನೆ. ಯಾಕಂದ್ರೆ ಶಂಭೀರನು ಈಶ್ವರನ ಮಹಾಭಕ್ತನಾಗಿದ್ದ. ಯಾರೇ ಆದರೂ ಈಶ್ವರನ ಭಕ್ತರನ್ನ ಕೊಲ್ಲಲು ಮೊದಲು ಈಶ್ವರನ ಅನುಮತಿ ಪಡಿಬೇಕು. ಹಾಗಾಗಿ ಯಮನು ಯಮನದೂರು ಎಂಬಲ್ಲಿ ಘೋರ ತಪಸ್ಸನ್ನ ಮಾಡಿ ಯೋಗ ಮಾಯೆಯ ಮೂಲಕ ಶಿವನನ್ನ ಪ್ರಾರ್ಥಿಸ್ತಾನೆ. ಹೇಗಿದ್ದಾನೋ ಹಾಗೆಯೇ ಪ್ರತ್ಯಕ್ಷನಾಗಬೇಕು, ಇಲ್ಲವಾದಲ್ಲಿ ಶಂಬಿರುವಿನಿಂದ ಇಡೀ ಲೋಕವೇ ನಾಶವಾಗತ್ತೆ ಎಂದು ತಿಳಿಸ್ದ. ಆ ಸಮಯದಲ್ಲಿ ಶಿವನು ಶೀರ್ಷಾಸನದಲ್ಲಿ ತಪಸ್ಸು ಮಾಡ್ತಿದ್ದ. ಅವನ ಪಕ್ಕದಲ್ಲಿ ಪಾರ್ವತಿ ದೇವಿಯು ತನ್ನ ಮಡಿಲಲ್ಲಿ ಸುಬ್ರಹ್ಮಣ್ಯನನ್ನ ಮುದ್ದಿಸುತ್ತಿರ್ತಾಳೆ. ಈ ವಿಷಯ ಪಾರ್ವತಿಗೆ ತಿಳಿದ ಕೂಡಲೇ ಶಿವ ಪಾರ್ವತಿ ಅದೇ ಸ್ಥಿತಿಯಲ್ಲಿ ಯಮನಿಗೆ ಪ್ರತ್ಯಕ್ಷವಾಗ್ತಾರೆ. ಆದುದರಿಂದ ಇಲ್ಲಿ ಶಿವನು ಶೀರ್ಷಾಸನ ಭಂಗಿಯಲ್ಲಿ ಕಾಣ್ತಾನೆ ಅಂತ ಶಿವ ಪುರಾಣಂನಲ್ಲಿ ಹೇಳುತ್ತೆ.
ಯಮರಾಜನು ಶಂಭೂರನನ್ನ ಸಂಹರಿಸಿದ ಕಾರಣ ಈ ಸ್ಥಳ ಯಮುನಾಪುರಿ ಅಂತ ಹೆಸರಾಗಿದೆ. ಯಮನೆಂದರೆ ಕೇವಲ ಪಾಶ ಹಿಡಿದು ಜೀವ ತೆಗೆಯುವವನಲ್ಲ, ಸಕಲ ಜೀವರಾಶಿಗಳನ್ನು ಪೊರೆಯುವವನು ಅನ್ನೋ ನಂಬಿಕೆ ಇದೆ. ಕಾಲಾನುಕ್ರಮ ಜನರ ಆಡುಭಾಷೆಯಲ್ಲಿ ಯನಮದೂರು ಎಂದು ಪ್ರಖ್ಯಾತಿಯನ್ನು ಹೊಂದಿ ಪವಿತ್ರ ಸ್ಥಳವಾಗಿ ಬದಲಾಗಿದೆ. ಪಾರ್ವತಿ ಯಮನಿಗೆ ಅಸ್ತ್ರವನ್ನ ಹಸ್ತಾಂತರಿಸಿದ ಸ್ಥಳದಲ್ಲೇ ಪವಿತ್ರ ಕಲ್ಯಾಣಿ ಉಗಮವಾಗಿದೆ. ದೇವಸ್ಥಾನದ ಹೊರಗಿರುವ ಈ ಕಲ್ಯಾಣಿಯಿಂದಲೇ ದೇವರ ಪೂಜೆ ಹಾಗೂ ಪ್ರಸಾದದ ತಯಾರಿಕೆಗೆ ಈ ನೀರನ್ನ ಬಳಸಲಾಗುತ್ತೆ. ಹೀಗಾಗಿ ಇಲ್ಲಿಗೆ ಬರೋ ಸಾಕಷ್ಟು ಭಕ್ತರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಿದ್ದಾರೆ. ಅದೆಂಥದ್ದೇ ಕಾಯಿಲೆ ಇದ್ದರೂ ಕೂಡ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ಮೊದಲು ಇಲ್ಲಿನ ಪವಿತ್ರ ಕಲ್ಯಾಣಿಯಲ್ಲಿ ಶುಚಿರ್ಭೂತರಾಗಿ ನಂತರ ಶಕ್ತೇಶ್ವರನ ದರ್ಶನ ಮಾಡಿದ್ರೆ ಸಕಲ ಕಷ್ಟಗಳು ಪರಿಹಾರವಾಗುತ್ತೆ ಅಂತಲೇ ನಂಬಲಾಗಿದೆ. ಇಲ್ಲಿ ಚಮತ್ಕಾರವೆಂಬಂತೆ ಕ್ಯಾನ್ಸರ್, ಸಿಡುಬು ಹೀಗೆ ಅದೆಷ್ಟೋ ಮಾರಕ ಕಾಯಿಲೆಗಳು ಗುಣವಾಗಿರುವ ಉದಾಹರಣೆಗಳಿವೆ. ಇಲ್ಲಿನ ಕಲ್ಯಾಣಿ ನೀರನ್ನ ಪರೀಕ್ಷಿಸಿದಾಗ ರಕ್ತ ಮತ್ತು ಚರ್ಮ ಕಾಯಿಲೆ ಶುದ್ಧೀಕರಿಸುವ ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿದ್ವಂತೆ. ಇಲ್ಲಿನ ಕಲ್ಯಾಣಿಯಲ್ಲಿನ ಮೀನುಗಳನ್ನು ಕೂಡ ಯಾರೂ ಹಿಡಿಯೋದಿಲ್ಲ. ಆ ಮೀನುಗಳು ಇಂದಿಗೂ ನೂರಾರು ವರ್ಷಗಳಿಂದಲೇ ಇವೆ ಎಂದು ಭಕ್ತಾದಿಗಳು ನಂಬ್ತಾರೆ. ಈ ಅತಿ ಪುರಾತನ ದೇವಾಲಯವನ್ನ ನಿರ್ಮಿಸಿದ್ದು ಯಮಧರ್ಮರಾಜನೇ ಎಂದು ಶಿವಪುರಾಣದಲ್ಲೂ ಉಲ್ಲೇಖ ಆಗಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ಕಟ್ಟಡ ಕಟ್ಟಲು ಬಳಸಿದ ಕಲ್ಲುಗಳು ಕೂಡ ಸಹಸ್ರಾರು ವರ್ಷಗಳಷ್ಟು ಪುರಾತನವೆಂದು ಪುರಾತತ್ವ ಇಲಾಖೆ ಸ್ಪಷ್ಟಪಡಿಸಿದೆ. ಈ ಸ್ಥಳ ಪುರಾಣದ ಐತಿಹ್ಯಕ್ಕೆ ಸಾಕ್ಷಿ ಎಂಬಂತೆ ನರಸಾಪುರದ ಸಮೀಪ ಬಂಗಾಳಕೊಲ್ಲಿ ಸಮುದ್ರದಲ್ಲಿ ಶಂಭುರೀವಿ ಎಂಬ ಹೆಸರಿನ ದ್ವೀಪವಿದೆ. ಭಗವಾನ್ ಶ್ರೀರಾಮನ ಕಾಲದಲ್ಲಿ ಶಂಭೂರನು ವಾಸಿಸುತ್ತಿದ್ದರಿಂದ ಈ ಇತಿಹಾಸವು ತ್ರೇತಾಯುಗಕ್ಕೆ ಸೇರಿದ್ದು ಎಂಬುದು ಸ್ಪಷ್ಟವಾಗತ್ತೆ. ಹಾಗಾಗಿ ಈ ದೇವಾಲಯವು ಅತಿ ಪುರಾತನವಾದದ್ದು ಅಂತ ಹೇಳಬಹುದು. ಶ್ರೀ ಶಕ್ತೇಶ್ವರ ಎಂಬುದು ಶಿವನ ಸಹಸ್ರನಾಮಗಳಲ್ಲಿ 100ನೇ ಹೆಸರು. ಸಾಮಾನ್ಯವಾಗಿ ಶಿವನ ಪ್ರತಿಮೆಗಳು ಲಿಂಗದ ರೂಪದಲ್ಲಿರ್ತವೆ. ಆದರೆ ಈ ದೇವಾಲಯದಲ್ಲಿ ಶಿವನು ಶೀರ್ಷಾಸನ ಭಂಗಿಯಾದ ರೂಪದಲ್ಲಿ ಅವನ ಪಾದಗಳು ಆಕಾಶಕ್ಕೆ ಎದುರಾಗಿರುವ ಮತ್ತು ಅವನ ತಲೆಕೂದಲುಗಳು ನೆಲವನ್ನ ಸ್ಪರ್ಶಿಸುವ ರೂಪದಲ್ಲಿದೆ. ಪಾರ್ವತಿ ದೇವಿಯು ಶಿವನ ಪಕ್ಕದಲ್ಲಿ ತನ್ನ 3 ತಿಂಗಳ ಮಗ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯೊಂದಿಗೆ ತನ್ನ ಪತಿಯನ್ನ ಕಾವಲು ಕಾಯ್ತಿದ್ದಾಳೆ. ಈ ರೀತಿಯಾದ ವಿಸ್ಮಯ ಇಡೀ ಜಗತ್ತಿನಲ್ಲೇ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಈ ದೇವಸ್ಥಾನದ ಮುಂಭಾಗದಲ್ಲಿರುವ ಕಲ್ಯಾಣಿಯ ನೀರೇ ಇಲ್ಲಿನ ಪ್ರಸಾದ ಮತ್ತು ದೇವರಿಗೆ ನೈವೇದ್ಯವಾಗಿ ಇಡಲಾಗತ್ತೆ. ಕೆಲವು ವರ್ಷಗಳ ಹಿಂದೆ ಈ ಕೊಳವನ್ನ ಶುಚಿ ಮಾಡೋದಕ್ಕೆ ನೀರು ಖಾಲಿ ಮಾಡೋ ಪ್ರಯತ್ನ ಮಾಡಿದ್ರೂ ಕೂಡ ಈ ಕಲ್ಯಾಣಿಯ ತಳಭಾಗ ಕಾಣಲಿಲ್ಲ. ನೀರು ಉತ್ಪತ್ತಿಯಾಗುತ್ತಲೇ ಇತ್ತು ಎಂದು ಹಿರಿಯರು ಈ ಸ್ಥಳದ ಮಹಿಮೆಯನ್ನ ಕೊಂಡಾಡ್ತಾರೆ. ಅತ್ಯಂತ ಪುರಾತನವಾದ ಶಿಥಿಲಗೊಂಡಿದ್ದ ದೇವಾಲಯವನ್ನ ಕೆಲ ವರ್ಷಗಳ ಹಿಂದಷ್ಟೇ ದುರಸ್ತಿಗೊಳಿಸಲಾಗಿದೆ. ಇಷ್ಟೆಲ್ಲ ಪುರಾಣ ಕಥೆಗಳನ್ನು ಹೊಂದಿರುವ ಈ ದೇವಾಲಯವು ಹಲವು ಚಮತ್ಕಾರಗಳಿಗೆ ಹೆಸರುವಾಸಿಯಾಗಿದೆ. ಕಷ್ಟ ಎಂದು ಬರುವ ಭಕ್ತರ ಬೇಡಿಕೆ ಈಡೇರುತ್ತವೆ ಎಂಬ ನಂಬಿಕೆ ಭಕ್ತರದ್ದು.
ನಮ್ಮ sanathanadharmaದಲ್ಲಿ ಒಂದೊಂದು ವಿಷಯಗಳು ನಮ್ಮನ್ನ ಒಂದೊಂದು ಲೋಕದತ್ತ ಕರೆದೊಯ್ಯುತ್ತವೆ. ಅಂದ್ರೆ ಈ ಧರ್ಮದ ಮಹಿಮೆ ಬಗ್ಗೆ ಎಷ್ಟು ತಿಳಿದುಕೊಂಡರೂ ತೃಣವಿದ್ದಂತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.